ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶನಿವಾರ ಬೆಳಿಗ್ಗೆ ಟೈಮ್ ಎಂಟು ಗಂಟೆ ಆಕ ಬಂದೈತೆ ನೋಡ್ರಿ. ಸಿಕ್ಕಾಪಟ್ಟೆ ಥಂಡಿ ಐತಿ. ಬೆಳಗ್ಗೆ ಜಲ್ದಿ ಏಳಾಕನ ಒಲ್ ಅನ್ಸುತ್ತಂದ್ರೆ ನಾಲ್ಕೂವರೆಗೆ ಎದ್ದಿರ್ತೀನಿ. ಆದ್ರೆ ನಾ ಕೆಲಸ ಮಾಡೋಕೆ ಒಲ್ ಅನ್ಸ್ಬಿಟ್ಟು ಆರು ಗಂಟೆ ತನಕ ಯೋಗ ಮಾಡ್ತಾ ಇದ್ದೆ. ಆರು ಗಂಟೆಗೆ ಜಳಕ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ, ಜಳಕ ಎಲ್ಲ ಮುಗಿಸಿ ಈಗಿದ್ರೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಫಸ್ಟಿಗೆ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಈಗಿದ್ರೆ ಕಷಾಯಕ್ಕೆ ತುಳಸಿ ಮತ್ತು ಕಾಳುಮೆಣಸು, ಹಿಪ್ಪಲಿ ಎಲ್ಲ ಹಾಕಿದ್ದು ಒಂದು ಪುಡಿ ಮತ್ತು ಅರ್ಶಿನ ಪುಡಿ, ಲವಂಗ ಎಲ್ಲ ಹಾಕಿ ಕುದ್ಸಾಕಂತೀನಿ ರೀ. ಈಗ ಥಂಡಿ ದಿವ್ಸನಾಗ ಕಫ ಆಗೋದು ಮತ್ತು ನೆಗಡಿ ಬರೋದು ಆಗುತ್ತಲ್ಲ, ಬೆಳಿಗ್ಗೆ ಒಂದು ಅರ್ಧ ಗ್ಲಾಸ್ ಅಷ್ಟು ಕುಡಿದ್ಬಿಟ್ರೆ
ಬೆಲ್ಲ ಪುಡಿ ಮಾಡಿ ಇಡಬೇಕು, ನಿಮ್ಮ ತಲೆ ಮ್ಯಾಲೆ ಇಡ್ಬೇಕು. ನೀವು ಪುಡಿ ಮಾಡಿ ಇಟ್ರೆ ಏನೈತ್ಲ, ಜಲ್ದಿ ಕರಗ್ತೈತಿ. ಮೊನ್ನೆ ಪುಡಿ ಮಾಡ್ರಿ ಅಂತ ಹೇಳಿದೀನಿ, ದಪ್ಪ ದಪ್ಪ ಕಣ್ಣಿ ಹಂಗೆ ಇಟ್ಬಿಟ್ಟ, ಅಷ್ಟು ವಜ್ಜಿ ನಿಮಗೆ. ಹೆಂಗ್ರಿ? ನಾ ಏನ್ ಹೇಳಿದ್ದೆ ನಿನ್ನೆ?
ನಮ್ಮ ಮನೆಯವ್ರ ಹಂಗೆ ಎಲ್ಲರೂ ಹಂಗೆ ಗೊತ್ತಿಲ್ಲ ನೋಡ್ರಿ. ಏನಾದರೂ ಒಂದು ವಿಷಯ ಹೇಳಿಬಿಟ್ರೆ ಅದು ಅಂತೂ ನೆನಪಿರಂಗೇ ಇಲ್ಲ. ಒಂದು ಹತ್ತು ಸಲ ಹೇಳ್ರಿ ಮತ್ತು ನೆನಪೈತೇನ್ರಿ ಅಂತ ಕೇಳಿದ್ಕೊಳ್ಳಿ ಏನಂತ ನಮ್ಗೆ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಗಂಡು ಮಕ್ಳು ಹಂಗೆ ಅನ್ಸುತ್ತೆ. ಅಂದರೆ ನಮ್ಗೇನು ಹೆಣ್ಮಕ್ಳಿಗೆ ಎಲ್ಲ ವಿಷಯನೂ ನೆನ್ಪಿಟ್ಕೊಂತೀವಿ ಮತ್ತು ಅದನ್ನ ಒಂದು ಹದಿನೈದು ದಿವಸ ತಿಂಗಳು ಬಿಟ್ಟು ಅವ್ರು ಕೇಳಿಬಿಟ್ರೆ ನಾವು ಪಟ್ಟಂತ ಹೇಳ್ತೀವಿ. ಆದರೆ ಗಂಡು ಮಕ್ಳಿಗೆ ಮಾತ್ರ ಅಂದರೆ ಕೆಲವೊಬ್ರಿಗೆ ನೆನಪಿರುತ್ತೆ, ಕೆಲವೊಬ್ರಿಗೆ ನೆನಪಿರಲ್ಲ ರೀ. ಆದರೆ ನಮ್ಮ ಮನೆಯೊಳಗಂತೂ ಏನೇ ಹೇಳ್ರಿ ನೀವು ರಾತ್ರಿ ಹೇಳ್ಬಿಟ್ರೆ ಬೆಳಗ್ಗೆ ನೆನಪಾರ್ತಾರೋ, ಮತ್ತು ಬೆಳಗ್ಗೆ ಹೇಳ್ಬಿಟ್ರೆ ಮತ್ತು ರಾತ್ರಿ ಕೇಳ್ಬಿಟ್ರೆ ಅದನ್ನ ನೆನಪಾರ್ಬಿಡ್ತಾರೋ. ಹಂಗಾಗಿ ಎಷ್ಟೇ ಸಲ ಹೇಳಿದ್ರು ನಿಮ್ಗೆ ಅರ್ಥನೇ ಆಗಲ್ಲ ಬಿಡ್ರಿ. ಅಂದ್ರೆ ಯಾವುದೋ ಒಂದ್ರು ಒಂದು ವಿಷಯನ ಅದು ನಾಳೆ ಅದನ್ನ ಮಾಡ್ಬೇಕ್ರಿ, ಅಲ್ಲಿ ಹೋಗಬೇಕು ಮತ್ತು ಈ ಥರ ಏನಾದರೂ ಒಂದು ವಿಷಯದ ಬಗ್ಗೆ ಹೇಳ್ದಾಗ ಏನೈತಿಲ್ಲ ನೆನಪಾರೇ ಬಿಡ್ತಾರೆ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಏನು ಹೇಳಿದ್ದಿ ಏನು ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನಿಮ್ಮ ಮುಂದೆ ಏನು ಹೇಳೋದ ವೇಸ್ಟ್ ಬಿಡ್ರಿ ಅಂತ ಸಿಟ್ಟನ್ನು ಬರ್ತಾ ಇರ್ತೈತೆ ಒಂದೊಂದು ಸಲ ರೀ. ಈಗಿದ್ರೆ ನಾನು ಕಷಾಯ ರೆಡಿ ಮಾಡಿ ಅವ್ರಿಗೆ ಕೊಟ್ಟು ಕುಡಿಯಾಕಂತೀನಿ ನೋಡ್ರಿ. ಥಂಡ್ಯಾಗ ಸ್ವಲ್ಪ ಬೆಳಗ್ಗೆ ಎದ್ದು ಕಷಾಯ ಕುಡಿದು ಬಿಟ್ರೆ ಬೆಚ್ಚಗೆ ಅನ್ಸುತ್ತಲ್ಲ, ಹಂಗಾಗಿ ಮತ್ತು ಗಂಟ್ಲ ಅಂದರೆ ಹಿಡ್ಕೊಂಡಂಗೆ ಆಗಿರ್ತೈತಿ ನೆಗಡಿ ಕಫ ಆದಾಗ. ಹಾಗಾಗಿ ಕಷಾಯ ಮಾಡಿ ಅವ್ರಿಗೆ ಕೊಟ್ಟು ನಾನು ಬಿಸಿಲಾಗ ನಿಂತು ಕುಡಿಯಾಕಂತೀನಿ. ಎಷ್ಟೇ ಮಾಡಿದ್ರು ಥಂಡಿ ಮಾತ್ರ ಜಲ್ದಿ ಹೋಗೋದೇ ಇಲ್ಲ ರೀ. ಅಂದರೆ ನಾವು ಬಿಸ್ಲಾಗ ನಿಂತ್ಬಿಟ್ರೆ ಜಾಸ್ತಿ ಬಿಸಿಲು ಹತ್ತುತ್ತೆ, ಮನ್ಯಾಗ ಕುಂತ್ಬಿಟ್ರೆ ಥಂಡಿ ಹತ್ತುತ್ತೆ. ಹಂಗಾಗಿ ಬಿಸ್ಲಾಗೂ ಕುಡೋಕ್ಕಾಗಲ್ಲ, ಮನ್ಯಾಗೂ ಕುಡಾಕ ವಲ್ಲ ಅನ್ಸುತ್ತೆ ಅಂದ್ರೆ ಥಂಡಿಸ್ಲೆ ಅಂದರೆ. ಈಗಿದ್ರೆ ನಾನು ಕಷಾಯ ಎಲ್ಲ ಕುಡಿದ್ಬಿಟ್ಟು ನಮ್ಮ ಮನೆಯವ್ರಿಗೆ ಡಬ್ಬಿ ಮಾಡಿ ಕಟ್ಬೇಕಂತ ಚಪಾತಿ ಪಲ್ಯ ಮಾಡಾಕಂತೀನಿ ನೋಡ್ರಿ. ಅಂದರೆ ಕೆಲಸ ಅಂತೂ ಮಾಡಲೇಬೇಕಲ್ರಿ, ಮನ್ಯಾಗ ಕುಂತ್ರಂತೂ ಜೀವನ ನಡೆಯಂಗೆ ಇಲ್ಲ. ಅಂದ್ರೆ ಮಧ್ಯಮ ವರ್ಗದ ಜೀವನ ಹೆಂಗಿರುತ್ತೆ ಗೊತ್ತೇನ್ರಿ, ಎಷ್ಟೇ ಕಷ್ಟ ಆದ್ರೂ ಎಷ್ಟೇ ಏನಂತಾರು ಸಹಿಸ್ಕೊಳಕ್ಕೆ ಆಗ್ಲಾರ್ದಷ್ಟು ಕಷ್ಟ ಇದ್ರೂ ಆದ್ರೂ ನೋವು ಇದ್ರೂ ಕೆಲಸ ಅಂತೂ ಮಾಡಲೇಬೇಕಲ್ರಿ. ಈಗ ಹದಿನೈದು ದಿವಸ ಆಯಿತು ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಮತ್ತು ಇನ್ನೂ ಎಷ್ಟು ದಿವಸ ಆಯಿತು ಕುಂದ್ರದ, ಹೋಗ್ತೀನಿ ನಾನಂತ ಅಂದು ಡಬ್ಬಿ ಮಾಡಿ ಕಟ್ಟಂತ ಅನ್ನಕತ್ತಿದ್ರು. ಹಂಗಾಗಿ ಚಪಾತಿ ಮತ್ತು ಪಲ್ಯ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಇದ್ಬಿಟ್ರೆ ಹಿಂದೆ ನಾವು ಕೂತು ತಿನ್ಬೋದು ಖರೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಎಷ್ಟು ದಿವಸ ಅಂತೇಳಿ ಕುಂತ್ಬಿಟ್ರೆ ಮುಂದಿನ ಜೀವನ ನಡಿಬೇಕಲ್ರಿ. ಹಾಗಾಗಿ ಕಷ್ಟ ಆದ್ರೂ ಕೆಲಸ ಮಾಡಲೇಬೇಕಾಗುತ್ತೆ. ಈಗಿದ್ರೆ ನಾನು ಅವ್ರಿಗೆ ಡಬ್ಬಿ ಕಟ್ಟಿ ಒಂದು ಚಪಾತಿ ಊಟ ಮಾಡಿ ಹೊರಗಡೆ ಅಡ್ಡಾಡಕ್ಕಂತಿದ್ದೆ ರೀ. ಮುಂಗ್ಲಿ ಯಾವ ರೀತಿ ಹತ್ರನೇ ಬಂದು ಎಷ್ಟೋ ತನಕ ನಿಂತಿತ್ತು ಅಂದ್ರೆ ಅದು ನೋಡಿದ್ದಿಲ್ಲ. ನಾನು ಕ್ಯಾಮ್ರಾ ಸ್ಟಾರ್ಟ್ ಮಾಡಿಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿದೆ. ನಾವೆಲ್ಲ ಸಣ್ಣವರಿದ್ದಾಗ ಜಾಸ್ತಿ ನೋಡ್ತಿದ್ವಿ, ಅಂದ್ರೆ ಹಳ್ಳಿ ಕಡೆ ಜಾಸ್ತಿ ಇರ್ತಿದ್ರು, ಎಲ್ಲಿ ಖುಲ್ಲಾ ಜಾಗ ಇರ್ತಲ್ಲ ತಿರುಗಾಡ್ತಾ ಇದ್ವಿ. ಇತ್ತೀಚೆಗೆ ಅಂತೂ ನೋಡಿದ್ದಿಲ್ಲ. ಇಲ್ಲಿ ಬಂದಮೇಲೆ ಒಂದ್ಸಲ ನೋಡಿದಷ್ಟೇ. ಈಗ ಎರಡು ಮೂರು ದಿವಸದಿಂದ ಭಾಳ ತಿರ್ಗಾಡಕ್ಕಂತ ನಮ್ಮ ಮನೆ ಕಡೆ ರೀ. ಈಗಿದ್ರೆ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನಿದ್ರೆ ಇವತ್ತು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಬುಧವಾರ ದಿವಸನೇ ತಂದಿದ್ದು, ಹಾಕಕ್ಕೆ ಆಗಿತ್ತಿಲ್ಲ ರೀ ಉಪ್ಪಿನಕಾಯಿ, ಅಂದ್ರೆ ರೆಡಿ ಮಾಡೋಕೆ ಆಗಿತ್ತಿಲ್ಲ. ಈಗ ಉಪ್ಪಿನಕಾಯಿ ರೆಡಿ ಮಾಡೋಣಂತ ಎಲ್ಲ ಬೆಟ್ಟದ ನೆಲ್ಲಿಕಾಯಿ ನಾನು ತೊಳೆದು ಒರೆಸ್ಬಿಟ್ಟು ಇಟ್ಟಿದ್ದೀನಿ ರೀ. ಈಗ ಏನೈತಲ್ಲ ಅದನ್ನ ಸ್ಟೀಮ್ ಒಳಗೆ ಒಂದು ನಾಲ್ಕೈದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ನೀರಾಗ ಹಾಕಿ ಬೆನ್ಸಕ್ಕೆ ಹೋಗ್ಬಾರ್ದು. ಈ ರೀತಿ ಒಂದು ಜಾ ಚಾಣಿ ಬರುತ್ತಲ್ಲ, ಚಾಣಿ ಒಳಗೆ ಇಟ್ಬಿಟ್ಟು ಕೆಳಗಡೆ ನೀರು ಹಾಕಿಬಿಟ್ಟು ಮುಚ್ಚಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ನಿಮಿಷ ಬೆನ್ಸಿದ್ರೆ ಸಾಕಾಗುತ್ತೆ ರೀ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ಬೆನ್ಸಾಕೆ ಇಟ್ಟಿದ್ದೀನಿ ರೀ. ಈ ಕಡೆ ಏನೈತಿಲ್ಲ ಮಸಾಲಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಇಟ್ಟಿದ್ದೀನಿ ರೀ. ಅಂದ್ರೆ ಬೆಳಗ್ಗೆ ನಾನು ಎಲ್ಲ ಬಿಡಿಸ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೆ, ಈಗ ತಿಕ್ಬಿಟ್ಟು ಕೇರಿ ತಂದಿದ್ದೀನಿ. ಈಗ ಅದಕ್ಕೆ ಮೆಣಸಿನ್ಕಾಯಿ ಬೇಕಾಗುತ್ತಂದ್ರೆ ಖಾರದ ಪುಡಿ ಬೇಕಾಗುತ್ತಲ್ರಿ, ಅದನ್ನ ಬಿಸಿಲಿಗೆ ಇಟ್ಟಿದ್ದೆ ಮೆಣಸಿನ್ಕಾಯಿನೂ ತಂದುಬಿಟ್ಟು ಎಲ್ಲ ತುಂಬ ಬಿಡಿಸ್ಕೊಂಡು ರೆಡಿ ಮಾಡ್ಕೊಂಡ್ರೆ ಆಯ್ತಂತ. ಎಷ್ಟು ಬೇಕಲ್ಲ ಅಷ್ಟು ಖಾರಕ್ಕೆ ಮೆಣಸಿನ್ಕಾಯ್ದ ತುಂಬ ಎಲ್ಲ ತೆಗೆದ್ಬಿಟ್ಟು ಇಡಾಕಂತೀನಿ ನೋಡ್ರಿ. ಒಂದೊಂದಾಗೆ ರೆಡಿ ಮಾಡ್ಕೊಂಡ್ರೆ ಆಗುತ್ತಲ್ಲ. ಈಗಿದ್ರೆ ಮೆಣಸಿನ್ಕಾಯಿ ತುಂಬಾ ತೆಗೆದಿಟ್ಟಿದ್ನಿ. ಈಗಿದ್ರೆ ಅದಕ್ಕೆ ಮೆಂತ್ಯ ಮತ್ತು ಸಾಸ್ಬಿ ಜೀರಿಗೆ ಬೇಕಾಗುತ್ತೆ ರೀ. ಮೆಂತ್ಯ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಅಂದ್ರೆ ಒಂದು ಎರಡು ಚಮಚದಷ್ಟು ತೊಗೊಂಡಿದ್ದೀನಿ. ಒಂದು ಕೆ ಜಿ ಬೆಟ್ಟದ ನೆಲ್ಲಿಕಾಯಿಗೆ ಒಂದರಿಂದ ಒಂದೂವರೆ ಚಮಚದಷ್ಟು ಹಾಕ್ಬಿಟ್ರೆ ಸಾಕಾಗುತ್ತೆ ರೀ. ಅಂದರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ, ಹಾಗಾಗಿ ಮೆಂತ್ಯ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಇಷ್ಟ ಆಗ್ಲಿಕ್ಕಂದ್ರೆ ಒಂದು ಚಮಚದಷ್ಟೇ ಮೆಂತ್ಯ ಹಾಕಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದೂವರೆ ಚಮಚದಷ್ಟು ಅಂದರೆ ಎರಡು ಚಮಚದಷ್ಟು ತೊಗೊಂಡಿದ್ದು, ಮತ್ತು ಒಂದು ಮೂರು ಚಮಚದಷ್ಟು ಜೀರಿಗೆ ಮತ್ತು ಒಂದು ನಾಲ್ಕರಿಂದ ಐದು ಚಮಚದಷ್ಟು ಸಾಸ್ಬೀರಿ, ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು ತೊಗೊಂಡಿದ್ದೀನಿ. ಇದ್ರೊಳಗೆ ಯಾವುದಾದ್ರೂ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ನೂ ಮಾಡ್ಬೋದು. ಬರೀ ಮೆಂತ್ಯ ಮತ್ತು ಸಾಸ್ಬಿ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ ರೀ. ಈಗಿದ್ರೆ ಬೆಟ್ಟದ ನೆಲ್ಲಿಕಾಯಿ ಏನು ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ, ಒಂದು ಐದು ನಿಮಿಷ ಆಗಿತ್ತು. ಅದನ್ನು ಸೈಡಿಗೆ ತೆಗೆದು ಇಟ್ಟಿದ್ದೀನಿ ತಣ್ಣಗಾಗಲಿ ಅಂತ. ಈಗ ಅದು ಜೀರಿಗೆ ಮತ್ತು ಸಾಸ್ವೆ ಮತ್ತು ಮೆಂತ್ಯ ಕಾಳು ಮೆಣಸು ತೊಗೊಂಡಿದ್ದೀವಲ್ರಿ, ಅದನ್ನ ಸ್ವಲ್ಪ ಸಣ್ಣ ಉರಿ ಒಳಗೆ ಒಂದು ಮೂರಿಂದ ಎರಡರಿಂದ ಮೂರು ನಿಮಿಷ ಹುರ್ಕೋಬೇಕಾಗುತ್ತೆ. ಅಂದರೆ ಇದ್ರೊಳಗೆ ನಾನು ಸ್ವಲ್ಪ ಪುಂಡಿ ಪಲ್ಯ ಚಟ್ನಿಗೂ ಮಿಕ್ಸ್ ಮಾಡಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದು. ಒಂದು ಕೆ ಜಿ ಬೆಟ್ಟದ ನೆಲ್ಲಿಕಾಯಿಗೆ ಒಂದು ಚಮಚದಷ್ಟು ಮೆಂತ್ಯ ಮತ್ತು ಒಂದು ಎರಡರಿಂದ ಮೂರು ಚಮಚದಷ್ಟು ಜೀರಿಗೆ ಮತ್ತು ಒಂದು ಮೂರು ಚಮಚದಷ್ಟು ಸಾಸ್ವೆ ರೀ. ಅಂದರೆ ಜೀರಿಗೆ ಇಷ್ಟ ಇದ್ದರೆ ಹಾಕ್ಬೋದು, ಕೆಲವೊಬ್ಬರಿಗೆ ಉಪ್ಪಿನಕಾಯಿಗೆ ಹಾಕೋಕೆ ಇಷ್ಟ ಆಗಂಗಿಲ್ಲ ರೀ, ಹಾಗಾಗಿ ಸ್ಕಿಪ್ನೂ ಮಾಡ್ಬೋದು. ಸಾಸ್ವೆ ಮತ್ತು ಮೆಂತ್ಯ ಕಂಪಲ್ಸರಿ ಹಾಕಬೇಕಾಗುತ್ತೆ. ಅವು ಇದ್ರ ಸಣ್ಣ ಉರಿ ಒಳಗೆ ಒಂದು ಮೂರು ನಿಮಿಷ ಹುರಿದು ಎತ್ತಿ ಇಟ್ಟಿದ್ದೀನಿ ರೀ. ಈಗ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಅದನ್ನು ಸಣ್ಣ ಉರಿ ಒಳಗೆ ಹುರಿದ್ಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಡ್ರಾಯ್ತು. ಅದು ಕಡಾಯಿ ಬಿಸಿಗೆ ಅದು ಕ್ರಿಸ್ಪಿಯಾಗಿ ಆಗ್ತಾವ್ರಿ. ಈಗಿದ್ರೆ ನಾನು ಅದನ್ನ ಮೆಣಸಿನ್ಕಾಯಿನೂ ಸ್ವಲ್ಪ ಹುರಿದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನಿದ್ರೆ ಅವು ಏನು ಬೆಟ್ಟದ ನೆಲ್ಲಿಕಾಯಿ ಕುದಿಸ್ಬಿಟ್ಟು ಇಟ್ಟಿದ್ದೆ ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನ ಎತ್ತಿಟ್ಕೋಬೇಕಾಗುತ್ತೆ. ಅಂದ್ರೆ ಬೆಟ್ಟದ ನೆಲ್ಲಿಕಾಯಿಯಿಂದ ಭಾಳ ವೆರೈಟಿ ಮಾಡ್ಬೋದು. ಅಂದರೆ ಇದೇ ರೀತಿ ನಾವು ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಅದು ಮುರಬ್ಬ ಅಂತ ಮಾಡಿದ್ರೆ ಸ್ವೀಟಾಗಿರುತ್ತೆ. ಅಂದರೆ ಬರೀ ಬೆಲ್ಲ, ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿನೂ ಮಾಡ್ಕೋಬೋದು. ಇದು ಉಪ್ಪಿನಕಾಯಿ ರೀ. ಅಂದ್ರೆ ಒಂದು ವರ್ಷ ಎಲ್ಲ ಎರಡು ವರ್ಷ ಇಟ್ರೂ ಹಾಳಾಗಂಗಿಲ್ಲ ರೀ. ಉಪ್ಪಿನಕಾಯಿ ಅಷ್ಟು ಟೇಸ್ಟ್ ಇರುತ್ತೆ. ಮತ್ತು ಇತ್ತೀಚೆಗೆ ಬೆಟ್ಟದ ನೆಲ್ಲಿಕಾಯಿ ಅಂದ್ರೆ ಸೀಸನ್ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಹುಳುಕು ಆಗ್ತಿರ್ತಾವೆ ರೀ. ಅವಾಗ ಏನೈತಲ್ಲ ಕುದಿಸಿದ ಮೇಲೆ ಏನು ಕಪ್ಪಿರುತ್ತಲ್ಲ ಸ್ವಲ್ಪ ಸ್ವಲ್ಪ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಬಿಡಬೇಕು. ಈಗ ಅದು ಕುದಿಸಿಟ್ಟಿದ್ದ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಈ ರೀತಿ ಪ್ರೆಸ್ ಮಾಡಿಬಿಟ್ರಾಯ್ತು, ಎಲ್ಲ ಸಪ್ರೇಟ್ ಆಗ್ತಾವ್ರಿ ಅವು ಪೀಸ. ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನ ಬಿಡಿಸ್ಬಿಟ್ಟು ಇಟ್ಟಿದ್ದೀನಿ. ಈಗ ಮೆಂತ್ಯ, ಸಾಸ್ವೆ ಮತ್ತು ಏನು ಜೀರಿಗೆ ಹುರಿದಿಟ್ಟಿದ್ದೆಲ್ಲ ಅದನ್ನ ಮಿಕ್ಸಿಗೆ ಹಾಕಿ ಜಸ್ಟ್ ಸ್ವಲ್ಪ ತರಿ ತರಿ ಪುಡಿ ಮಾಡಿ ತೊಗೋಬೇಕ್ರಿ. ಇನ್ನಿದ್ರ ಅದ ಪುಡಿಗೆ ಏನೈತಿಲ್ಲ ಮೆಣಸಿನ್ಕಾಯಿ ಹುರಿದು ಇಟ್ಟಿರ್ತೀವಲ್ಲ, ಮೆಣಸಿನ್ಕಾಯಿನೂ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಅಂದ್ರೆ ಪುಡಿ ಮಾಡಿ ತೊಗೋಬೇಕಾಗುತ್ತೆ. ನಾನಿಲ್ಲಿ ಜವಾರಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿಬಿಟ್ರೆ ಇನ್ನೂ ಕಲರ್ ಜಾಸ್ತಿ ಬರುತ್ತೆ. ಈಗಿದ್ರ ಅದನ್ನು ಪುಡಿ ಮಾಡಿ ಈ ರೀತಿ ತೊಗೊಂಡಿದ್ದೀನಿ ನೋಡಿರಿ. ಈಗಿದ್ರ ಅದು ರೆಡಿ ಆಯಿತು. ಇನ್ನಿದ್ರ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕಾಕತ್ತಿದ್ರಿ. ಅಂದರೆ ಇದಕ್ಕೆ ಜಾಸ್ತಿನೇ ಎಣ್ಣೆ ಬಳಸ್ಬೋದು, ಆದರೆ ನಾನು ಸ್ವಲ್ಪ ಎಣ್ಣೆ ಕಮ್ಮಿನೇ ಹಾಕಿದ್ದು. ಉಪ್ಪಿನಕಾಯಿಗೆ ಎಷ್ಟು ಎಣ್ಣೆ ಹಾಕ್ತೀವಲ್ಲ ಅಷ್ಟು ಟೇಸ್ಟ್ನೂ ಆಗ್ತಾವೆ ಮತ್ತು ಜಾಸ್ತಿ ದಿವಸ ಬಾಳಿಕೆನೂ ಬರ್ತಾವೆ. ಈಗಿದ್ರೆ ಎಣ್ಣೆ ಬಿಸಿ ಆದಮೇಲೆ ಒಂದು ಎರಡು ಚಮಚದಷ್ಟು ಇಂಗಿನ ಪುಡಿ ಹಾಕಿದ್ದೀನಿ. ಇಂಗಿನ ಕಾಳಾದ್ರೂ ಹಾಕ್ಬೋದು, ಇಲ್ಲ ಪುಡಿ ಆದ್ರೂ ಹಾಕ್ಬೋದು ರೀ. ಇಂಗಿನ ಪುಡಿ ಹಾಕಿ ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೆ ಅಲ್ರಿ, ಇದನ್ನ ಜಜ್ಜಿಬಿಟ್ಟಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಹಂಗಾದ್ರೂ ಹಾಕ್ಬೋದು. ಅಂದ್ರೆ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಯೂಸ್ ಮಾಡ್ಬೋದು. ಈಗ ಇದ್ರ ಬೆಳ್ಳುಳ್ಳಿ ಹಾಕಿ ಒಂದು ರೌಂಡ್ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಬಿಡಿಸಿ ಇಟ್ಟಿರ್ತೀವಲ್ರಿ, ಅದನ್ನು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಎರಡು ರೀತಿ ನಾವು ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೋದು. ಅಂದರೆ ಈ ರೀತಿ ಆದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಬೆಟ್ಟದ ನೆಲ್ಲಿಕಾಯಿ ಉಪ್ಪು ಮತ್ತು ಬೆಲ್ಲ ಹಾಕಿ ಒಂದು ಮೂರಿಂದ ನಾಲ್ಕು ನಿಮಿಷ ಅದನ್ನ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿಬಿಟ್ಟು ಆಮೇಲೆ ಮಿಕ್ಸ್ ಮಾಡಿಬಿಟ್ರೆ ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಕಾಣುತ್ತೆ. ಈ ರೀತಿ ಮಾಡಿದಾಗ ಏನೈತಿಲ್ಲ, ಎಣ್ಣೆ ಕಾಣಿಸಂಗಿಲ್ಲ ಅಂದ್ರೆ ಅದು ತೇಲಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆಯವ್ರಿಗೆ ಎಣ್ಣೆ ಜಾಸ್ತಿ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ, ಹಾಗಾಗಿ ಈ ರೀತಿ ಮಾಡಾಕತ್ತಿದ್ದು. ಅಂದ್ರೆ ಇನ್ನೊಂದು ರೀತಿ ಒಳಗೂ ಮಾಡ್ಕೋಬೋದು. ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಹಂಗೆ ಕಟ್ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಎರಡು ಮೂರು ದಿವಸ ಇಟ್ಟು ಆಮೇಲೆ ಅದು ನೆಲ್ಲಿಕಾಯಿ ಎಲ್ಲ ಸಪ್ರೇಟ್ ಮಾಡಿ ಆಮೇಲೆ ಅದಕ್ಕೆ ಇದೆಲ್ಲ ಮಸಾಲೆ ಹಾಕಿಬಿಟ್ಟು ಮಾಡ್ಕೋಬೋದು. ಅದು ನೀರು ವೇಸ್ಟ್ ಆಗಿಬಿಡುತ್ತಲ್ರಿ, ಎಲ್ಲ ಅದ್ರ ಹುಳಿ ಅಂಶ ಬಿಟ್ಟಿರ್ತೈತಿ. ಹಾಗಾಗಿ ಈ ರೀತಿ ಮಾಡೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಈಗ ಇದ್ರ ಬೆಳ್ಳುಳ್ಳಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಚಲೋತ್ನಾಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ನಾನು ಒಂದು ಕೆ ಜಿ ಬೆಟ್ಟದ ನೆಲ್ಲಿಕಾಯಿಗೆ ಒಂದು ನಾಲ್ಕು ಮುಷ್ಟಿಯಷ್ಟು ಉಪ್ಪು ಹಾಕಿದ್ದೀನಿ ರೀ. ಯಾವಾಗಲೂ ಉಪ್ಪಿನಕಾಯಿಗೆ ಉಪ್ಪು ಮತ್ತು ಖಾರ ಕರೆಕ್ಟಾಗಿದ್ರೇ ಅದು ರುಚಿ ಅನ್ಸೋದಲ್ರಿ. ಹಾಗಾಗಿ ನಾಲ್ಕು ಮುಷ್ಟಿಯಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಇದಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕಿದ್ದೀನಿ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರೆ, ಹಾಗಾಗಿ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಇದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ಅದನ್ನ ಕುದಿಸ್ಕೋಬೇಕಾಗುತ್ತೆ ರೀ. ಅಷ್ಟು ತನಕ ನಾನು ಈ ಕಡೆ ಉಪ್ಪಿನಕಾಯಿ ಹಾಕಕ್ಕೆ ಜಾರ್ನೂ ತೊಳೆದಿಟ್ರಾಯ್ತಂತ ತೊಳ್ಯಾಕಂತೀನಿ ನೋಡ್ರಿ. ಅಂದ್ರೆ ಸ್ವಚ್ಛಗೆ ತೊಳೆದ್ಬಿಟ್ಟು ಅದನ್ನ ಒರೆಸಿ ಒಣಗಿಸ್ಬಿಟ್ಟೇ ಉಪ್ಪಿನಕಾಯಿ ಹಾಕಬೇಕಾಗುತ್ತೆ. ಹಾಗಾಗಿ ಈಗ ಫಸ್ಟಿಗೆ ತೊಳೆದಿಟ್ರಾಯ್ತು ಅದನ್ನ ಈ ಕಡೆ ಕುದಿಯೋ ಮಠ ಅಂತ ಇನ್ನು ಬಾಂಡೆ ಎಲ್ಲ ಅದಾವು ತೊಳಿಬೇಕು. ಹಂಗಾಗಿ ಅದನ್ನೆಲ್ಲ ಫಸ್ಟಿಗೆ ಉಪ್ಪಿನಕಾಯ್ದು ರೆಡಿ ಮಾಡಿ ಊಟ ಎಲ್ಲ ಮುಗಿಸ್ಬಿಟ್ಟು ತೊಳ್ಯಾಕೆ ಬರುತ್ತಂತ. ಫಸ್ಟಿಗೆ ಇದ್ರೆ ಅದು ಉಪ್ಪಿನಕಾಯಿ ಹಾಕಕ್ಕೆ ಜಾರ್ ಬೇಕಾಗಿತ್ತಲ್ರಿ, ತೊಳೆದು ಒಣಗಿಸ್ಬೇಕಲ್ಲ, ಹಾಗಾಗಿ ತೊಳ್ಯಾಕತ್ತಿದ್ದು. ಈಗಿದ್ರೆ ಅದನ್ನೂ ತೊಳೆದ್ಬಿಟ್ಟು ಇಟ್ಟೆ ನೋಡ್ರಿ. ಈ ಕಡೆ ಒಂದು ಎರಡು ಮೂರು ನಿಮಿಷ ಆಗಿತ್ತು, ಈ ರೀತಿ ರೆಡಿ ಆಗೈತೆ ನೋಡ್ರಿ. ಇನ್ನೊಂದು ನಿಮಿಷದಷ್ಟು ಕುದಿಸ್ಕೊಂಡ್ಬಿಟ್ಟು ಅದನ್ನ ಸ್ವಲ್ಪ ಮಸಾಲ ಎಲ್ಲ ಹಾಕಿ ಬಂದ್ ಮಾಡಬೇಕಾಗುತ್ತೆ. ಅಂದ್ರೆ ಅದು ಪುಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಬೇಕಾಗುತ್ತೆ. ಈ ಕಡೆ ನಾನು ಪುಂಡಿ ಪಲ್ಯ ಚಟ್ನಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಫಸ್ಟ್ ಟೈಮ್ ಈ ರೀತಿ ನಾನು ಪುಂಡಿ ಪಲ್ಯ ಚಟ್ನಿ ಟ್ರೈ ಮಾಡಿದ್ದು ಸಖತ್ತಾಗಿ ಬಂದೈತ್ರಿ. ಈ ರೀತಿ ಪುಂಡಿ ಪಲ್ಯ ಚಟ್ನಿ ಮಾಡಿಬಿಟ್ಟು ಮೂರು ತಿಂಗಳ ತನಕ ಸ್ಟೋರ್ ಮಾಡ್ಕೋಬೋದಂತ ಅಂದ್ರೆ ನಾನು ಒಂದು ಇನ್ಸ್ಟಾಗ್ರಾಮ್ ರೀಲ್ ಒಳಗೆ ನೋಡಿದ್ದು, ಅದಕ್ಕಾಗಿ ಟ್ರೈ ಮಾಡಾಕತ್ತಿದ್ದು ಯಾವ ರೀತಿ ಬರುತ್ತೆ ಟೇಸ್ಟ್ ಅಂತೇಳಿ. ಪುಂಡಿ ಪಲ್ಯ ಎಲ್ಲ ಚಲೋತ್ನ ಹುರ್ಕೊಂಡ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ ಹಾಕಿ ರುಬ್ಕೋಬೇಕಾಗುತ್ತೆ ರೀ. ಹಂಗಾಗಿ ಈ ಕಡೆ ಒಗ್ಗರಣೆನೂ ರೆಡಿ ಮಾಡ್ಕೋಬೇಕು, ಬೆಳ್ಳುಳ್ಳಿ ಮತ್ತೆಲ್ಲ ಹಾಕಿಬಿಟ್ಟು. ಆದರೆ ಟೇಸ್ಟ್ ಮಾತ್ರ ಮಸ್ತಾಗಿತ್ರಿ. ನೆಕ್ಸ್ಟ್ ಟೈಮ್ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದ್ರೆ ಮೂರು ತಿಂಗಳ ತನಕ ಆರಾಮ್ಸರಿ ಇಟ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಚಪಾತಿಗೆ, ಬಿಸಿ ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ನಡೆಯುತ್ತೆ. ನೆಕ್ಸ್ಟ್ ಟೈಮ್ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ, ಭಾಳ ಮಸ್ತ್ ಆಗುತ್ತೆ. ಈಗಿದ್ರೆ ಈ ಕಡೆ ಉಪ್ಪಿನಕಾಯಿ ಕುದ್ಸಾಕಿಟ್ಟಿದ್ದೆ ಅಲ್ರಿ, ಅದಕ್ಕೆ ಪುಡಿ ಮಾಡಿಟ್ಟಿದ್ದೀವಲ್ಲ, ಜೀರಿಗೆ, ಸಾಸ್ಬಿ, ಮೆಂತ್ಯ ಎಲ್ಲ ಹಾಕಿಬಿಟ್ಟು ಕಾ ಮೆಣಸಿನ್ಕಾಯಿ ಹಾಕಿ ಆ ಪುಡಿನ ಇದಕ್ಕೆ ಹಾಕಿಬಿಟ್ಟು ಚಲೋತ್ನಾಗೆ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಮಸ್ತಾಗಿರುವ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗ್ತಾವೆ ನೋಡ್ರಿ. ಇದು ಒಂದು ವರ್ಷ ಅಲ್ಲ ಎರಡು ವರ್ಷ ಇಟ್ರೂ ಹಾಳಾಗಂಗಿಲ್ಲ ರೀ, ಅಷ್ಟು ಮಸ್ತ್ ಆಗ್ತಾವೆ. ಅಂದ್ರೆ ನಾನು ಎಲ್ಲ ರೀತಿ ಉಪ್ಪಿನಕಾಯಿ ಹಾಕ್ತೀನಿ, ಆದರೆ ನಮ್ಮ ಮನೆಯೊಳಗೆ ಜಾಸ್ತಿ ಉಪ್ಪಿನಕಾಯಿ ಇಷ್ಟಪಡಂಗಿಲ್ಲ ರೀ, ಅಂದ್ರೆ ತಿನ್ನಂಗಿಲ್ಲ. ಹಾಗಾಗಿ ನಾವು ಉಪ್ಪಿನಕಾಯಿ ಹಾಕೋದು ಕಮ್ಮಿ ರೀ. ಮಾವಿನಕಾಯಿ ಉಪ್ಪಿನಕಾಯಿ ಹೋದ ವರ್ಷ ಹಾಕಿದ್ದು ಇನ್ನೂ ಅದಾವು, ನಿಂಬೆ ಹಣ್ಣಿನ ಉಪ್ಪಿನಕಾಯಿನೂ ಅದಾವು.
ಮತ್ತು ಈಗ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದ್ದು ನಾನೇ ಸ್ವಲ್ಪ ಅವಾಗವಾಗ ತಿಂತಾ ಇರ್ತೀನಿ, ಆದರೆ ಮಕ್ಕಳು ತಿನ್ನಂಗೆ ಇಲ್ಲರಿ. ತನು ಮನು ನಮ್ಮ ಮನೆಯವರು ಅಷ್ಟೇ, ಅವರು ಜಾಸ್ತಿ ಹುಳಿ ತಿನ್ನಂಗಿಲ್ಲ, ಹಾಗಾಗಿ ಉಪ್ಪಿನಕಾಯಿ ಹಾಕೋದು ಕಮ್ಮಿನೇ. ಆದರೆ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ದಿನ ಬೆಟ್ಟದ ನೆಲ್ಲಿಕಾಯಿ ತಿನ್ನೋಕ್ಕಾಗಂಗಿಲ್ಲ, ಅಂದ್ರೆ ಸಿಗಂಗಿಲ್ಲ ಅಲ್ರಿ, ಸೀಸನ್ದಾಗ ಅಷ್ಟೇ ಸಿಗ್ತಾವೆ ಎಲ್ಲ. ಅಂದ್ರೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಯಾವಾಗ ಬೇಕು ಅವಾಗ ಹಾಕ್ಬೋದು. ಹಾಗಾಗಿ ಈ ಸಲ ನಾನು ಒಂದು ಕೆ ಜಿ ಅಷ್ಟು ಉಪ್ಪಿನಕಾಯಿ ಹಾಕಿ ಇಟ್ಟಿದ್ದೀನಿ. ನನಗರೆ ಅಷ್ಟು ಆಗುತ್ತೆ ಅಂತೇಳಿ ಬಿಸಿ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೂ ಹಚ್ಕೊಂಡು ತಿನ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ರೀ. ಈಗ ನಾನು ಬಿಸಿ ಅನ್ನಕ್ಕೆ ಉಪ್ಪಿನಕಾಯಿ ಮತ್ತು ಪುಂಡಿ ಪಲ್ಯ ಚಟ್ನಿ ಹಾಕ್ಬಿಟ್ಟು ಉಣ್ಣಾಕಂತೀನಿ ನೋಡಿರಿ. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಪುಂಡಿ ಪಲ್ಯ ಚಟ್ ಚಟ್ನಿನೂ ಅಷ್ಟೇ ರೀ, ಟೇಸ್ಟ್ ಸಖತ್ತಾಗಿರುತ್ತೆ. ರೊಟ್ಟಿಗಾಗಲಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ಮಸ್ತ್ ಆಗೋದ್ರಿ. ಪುಂಡಿ ಪಲ್ಯನೂ ಅಷ್ಟೇ, ಅದು ತಿನ್ನೋದ್ರಿಂದ ಕ್ಯಾಲ್ಸಿಯಮ್ ಮತ್ತು ಐರನ್ ಕಂಟೆಂಟ್ ಎಲ್ಲ ಜಾಸ್ತಿ ಇರುತ್ತೆ. ಒಂದು ಸಲ ಮಾಡಿಟ್ಟು ಆರಾಮ್ಸ್ರಿ ಎರಡು ಮೂರು ತಿಂಗಳ ತನಕ ತಿನ್ಬೋದು. ನೆಕ್ಸ್ಟ್ ಟೈಮ್ ಖಂಡಿತ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ನನ್ನ ಮಗಳಿಗೆ ಟೇಸ್ಟ್ ನೋಡಮ್ಮ ಅಂತೇಳಿ ತಿನ್ನಿಸ್ಬಿಟ್ರೆ ಆಕೆಗೆ ಒಮ್ಮೆ ಖಾರ ಜಾಸ್ತಿ ಹತ್ಬಿಟ್ಟಂತ ನೀರು ಕುಡಿಯಾಕನ ಸ್ಟಾರ್ಟ್ ಮಾಡಿದ್ಲು. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನೋಡಿರಿ. ಬಿಸಿ ಅನ್ನಕ್ಕೆ ಅಥವಾ ಬಿಸಿ ರೊಟ್ಟಿಗಂತೂ ಸಖತ್ತಾಗಿರುತ್ತೆ, ಬಾಯಿನೊಳಗೆ ನೀರೇ ಬಿಟ್ಟು ಅಷ್ಟು ಮಸ್ತ್ ಆಗ್ತಾವೆ ರೀ. ಇವೆರಡೂ ರೆಡಿ ಮಾಡೋ ತನಕ ಟೈಮ್ ಎರಡು ಗಂಟೆ ಆಗ್ಬಿಟ್ಟಿತ್ತು. ನಾನು ಅನ್ನಕ್ಕಿಟ್ಟು ಮಸ್ತಾಗಿ ಊಟನೂ ಮುಗಿಸ್ದೆ ನೋಡಿರಿ. ಈ ಕಡೆ ಉಪ್ಪಿನಕಾಯಿಯನ್ನು ರೆಡಿ ಮಾಡಿ ಇಟ್ಟಿದ್ದೆಲ್ಲ, ಅದನ್ನೂ ತಣ್ಣಗಾಗಿತ್ತು. ಮತ್ತು ಜಾರನ್ನೂ ತೊಳೆದಿಟ್ಟಿದ್ದೆ, ಅದನ್ನೂ ಒಣಗಿತ್ತು. ಹಂಗಾಗಿ ಉಪ್ಪಿನಕಾಯಿ ಅಷ್ಟೇ ಡಬ್ಬಿಗೆ ಹಾಕಿ ಇಟ್ಟರಾಯ್ತು, ಅದೊಂದು ಕೆಲಸ ಕಂಪ್ಲೀಟ್ ಆಗೋತ್ರಿ. ಈಗಿದ್ರೆ ಉಪ್ಪಿನಕಾಯಿ ಮಸ್ತಾಗಿ ಡಬ್ಬಿಗೆ ಹಾಕಿ ಹಾಕಂತೀನಿ ನೋಡ್ರಿ. ಅದನ್ನ ಉಪ್ಪಿನಕಾಯಿ ನೋಡಿದಾಗ ಒಮ್ಮೆ ತಿನ್ಬೇಕಂತ ಅನ್ಸುತ್ತೆ. ಉಪ್ಪಿನಕಾಯಿ ಆಗಲಿ ಚಟ್ನಿ ಆಗಲಿ ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲಲ್ರಿ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಜಾಸ್ತಿ ದಿವಸ ಬರುತ್ತಲ್ಲ. ಹಾಗಾಗಿ ಒಂದು ಸಲ ಮಾಡಿ ಇಟ್ಬಿಟ್ರಾಯ್ತು, ಸಖತ್ತಾಗಿರುತ್ತೆ ನೋಡ್ರಿ. ಯಾವಾಗ ಬೇಕಂದಾಗ ತಿನ್ನೋಕ್ಕಾಗುತ್ತೆ. ಹಾಗಾದ್ರೆ ಎಷ್ಟು ಮಸ್ತಾಗೆ ಕಾಣಕ್ಕಂತೈತಿ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ಮತ್ತು ಎರಡು ವರ್ಷ ತನಕ ಆರಾಮ್ಸ್ರಿ ಇಟ್ಕೊಂಡು ತಿನ್ಬೋದು ರೀ, ಇದೇನು ಹಾಳಾಗಂಗಿಲ್ಲ, ಕೆಡಂಗಿಲ್ಲ. ಆದರೆ ಹಸಿ ಚಮಚ ಆಗಲಿ ಮತ್ತು ಹಸಿ ಕೈ ಹಾಕೋದಾಗಲಿ ಮಾಡಕ್ಕೆ ಹೋಗ್ಬಾರ್ದು. ಒಣ ಚಮಚೆಯಿಂದ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು. ಈಗಿದ್ರೆ ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡ್ರಿ. ಇದೊಂದು ಕೆಲಸ ಕಂಪ್ಲೀಟ್ ಆಯಿತು. ಇನ್ನು ಮುಂದಿನ ವರ್ಷ ಖಾಲಿ ಆದರೆ ಹಾಕೋದಿಲ್ಲ, ನೆಕ್ಸ್ಟ್ ವರ್ಷನ ಹಾಕೋದು ಆಗೋದ್ರಿ. ಈಗಿದ್ರೆ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ನನ್ನ ಮಗಳ ಕೆಲಸ ನೋಡ್ರಿ, ಉಪ್ಪಿನಕಾಯಿ ಮತ್ತು ಪುಂಡಿ ಪಲ್ಯ ಚಟ್ನಿ ಎಲ್ಲ ಮಾಡಿದ್ದೀನಿ. ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದ್ಬಿಟ್ರೆ ಹಾಗೆ ಹೋಗುತ್ತಾ. ಆದ್ರೆ ತನಗೆ ಆ ರೀತಿ ಎಲ್ಲ ಇಷ್ಟ ಆಗಂಗಿಲ್ಲ ರೀ. ಏನಿದ್ರು ಫ್ರೈಡ್ ರೈಸ್ ಮತ್ತು ಗೋಬಿ ಮಂಚೂರಿ, ಪಾನಿಪುರಿ ಮತ್ತು ಪುಳಿಯೋಗರೆ ಅಂಥವೆಲ್ಲ ಜಾಸ್ತಿ ಇಷ್ಟ ಆಗ್ತಾವೆ. ಉಪ್ಪಿನಕಾಯಿ ಚಟ್ನಿ ಇಷ್ಟ ಆಗಂಗಿಲ್ಲ ಅಂಥೇಳಿ ಫ್ರೈಡ್ ರೈಸ್ ತಾನೇ ರೆಡಿ ಮಾಡ್ಕೊಳಕಂತಿದ್ಲು. ಅದಕ್ಕೆ ಸೋಯಾ ಸಾಸ್ ಆಗಲಿ ಮತ್ತು ಚಿಲ್ಲಿ ಸಾಸ್ ಆಗಲಿ ಯಾವುದೂ ಇಲ್ಲ ರೀ. ತರಕಾರಿ ಅಷ್ಟು ಹಾಕಿಬಿಟ್ಟು ಪೆಪ್ಪರ್ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿದ್ಲು. ಬೆಸ್ಟ್ ಆಗಿತ್ತು. ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ. ಈಗಿದ್ರೆ ಸಂಜೆ ಮುಂದಾಗ ಎಲ್ಲ ಕೆಲಸ ಮುಗಿಸಿ ದೇವ್ರ ಮುಂದೆ ದೀಪ ಹಚ್ಬಿಟ್ಟು, ನಿನ್ನೆ ನಾನು ಪಾಲಕ್ ಆಲೂ ಪರಾಠ ಮಾಡಿದ್ದೆ ಅಲ್ರಿ, ಅದನ್ನೇ ಸ್ವಲ್ಪ ಫಿಲ್ಲಿಂಗ್ ಇತ್ತ ಎತ್ತಿಟ್ಟಿದ್ದೀನಿ, ಬೋಂಡ ಮಾಡಿ ಕೊಡ್ಬೇಕಂತೇಳಿ. ನಿನ್ನೆ ಮಾಡ್ಬೇಕಂದ್ರೆ ನೆನಪೇ ಇದ್ದಿದ್ದಿಲ್ಲ, ಇವತ್ತು ನಾನು ನೆನಪು ಮಾಡಿಬಿಟ್ಟು ಬೋಂಡ ಮಾಡಿಕೊಡ್ರಿ ಮಮ್ಮಿ ನಿನ್ನೆ ಹೇಳಿದ್ರಲ್ಲ ಅಂತ ಅಂದ್ಕೂಡಲೇ ನಾನು ರೆಡಿ ಮಾಡಿದೆ ನೋಡ್ರಿ. ನಾವೆಲ್ಲ ಫಸ್ಟಿಗೆ ಅಂದ್ರೆ ಹತ್ತು ಹನ್ನೆರಡು ವರ್ಷದಿಂದ ಹೋಟೆಲ್ಗೆ ಹೋದಾಗ ಈ ರೀತಿ ಬೋಂಡ, ಸಾಂಬಾರು, ಚಟ್ನಿ ಕೊಡ್ತಿದ್ರು, ಭಾಳ ಇಷ್ಟ ಆಗ್ತಿತ್ತು. ಅದೇ ನೆನಪಾಯ್ತಾ ಮತ್ತು ಬೋಂಡಾನು ರೆಡಿ ಮಾಡಿದೆ ನೋಡ್ರಿ. ಆ್ಯಕ್ಚುಲಿ ಕೊಬ್ಬರಿ ಚಟ್ನಿ ಸಾಂಬಾರು ಇದ್ಬಿಟ್ರೆ ಸಖತ್ತಾಗಿರುತ್ತೆ. ಆದರೆ ಇವತ್ತು ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಸಂಗಟ ತಿನ್ನೋದು ಅಷ್ಟೇ ರೀ. ಚಟ್ನಿ ಸಾಂಬಾರೆಲ್ಲ ಮಾಡೋಕ್ಕಾಗಲಿಲ್ಲ. ತನು ಇದ್ರೆ ಸ್ವೀಟ್ ಚಟ್ನಿ ರೆಡಿ ಮಾಡಾಕತ್ತಿದ್ಲು, ನಾನಿದ್ರೆ ಚಾನು ಈ ಕಡೆ ರೆಡಿ ಮಾಡಕ್ಕೆ ಇಟ್ಟಿದ್ದೆ ರೀ. ಸ್ವಲ್ಪ ಇನ್ನೂ ಹಿಟ್ಟು ಉಳಿದಿತ್ತು ಅಂತೇಳಿ ಗೋಬಿನೂ ಫ್ರೈ ಮಾಡಿಬಿಟ್ಟು, ಅಂದ್ರೆ ಅದಕ್ಕೆ ಕಡ್ಲಿ ಹಿಟ್ಟೊಳಗೆ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಾಕತ್ತಿದ್ದು. ಟೇಸ್ಟ್ ಮಾತ್ರ ಮಸ್ತಾಗಿತ್ತು ನೋಡ್ರಿ. ತನಗೆ ಈ ರೀತಿ ಎಲ್ಲ ಮಾಡಿಕೊಟ್ರೆ ಜಾಸ್ತಿ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಬಂದ್ರೆ ಹಾಗಾಗಿ ಅವರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತ ನೋಡ್ರಿ. ತನು ಇದ್ರ ಸ್ವೀಟ್ ಚಟ್ನಿ ಮಾಡಿದ್ಲು. ಅಂದ್ರೆ ಮೊನ್ನೆ ನಾನು ಗ್ರೀನ್ ಚಟ್ನಿ ಮಾಡಿ ಇಟ್ಟಿದ್ದೆ ಅಲ್ರಿ, ಹತ್ತು ಹನ್ನೆರಡು ದಿವಸ ಆಯಿತು. ಬೆಸ್ಟ್ ಇರೋದ್ರಿ, ಹದಿನೈದು ದಿವಸ ತನಕ ಆರಾಮ್ಸ್ರಿ ಯೂಸ್ ಮಾಡ್ಬೋದು. ಪುದೀನ ಮತ್ತು ಪಾ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಾಗ ನಾನು ಮಾಡಿ ಇಟ್ಟಿರ್ತೀನಿ. ಈಗಿದ್ರೆ ಬೋಂಡಾನು ರೆಡಿ ಆಯಿತು. ಇನ್ನು ಮಸ್ತಾಗಿ ಕಡಕ್ ಒಂದು ಕಪ್ ಚಹಾ ಅಷ್ಟೇ ರೆಡಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ತನು ಚಹಾ ಒಲ್ಲ ಅಂತಂದ್ಲ, ಹಾಗಾಗಿ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಚಾನ ರೆಡಿ ಮಾಡಾಕಿಟ್ಟಿದ್ದೆ. ಇನ್ನಿದ್ರೆ ಬೋಂಡ ತಿಂದ್ಬಿಟ್ಟು ಮಸ್ತಾಗಿ ಚಾನು ಕುಡಿದ್ರಾಯ್ತಂತ. ಇವತ್ತು ರಾತ್ರಿ ಊಟಕ್ಕೆ ಇದನ್ನ ನೋಡ್ರಿ. ಹಶು ಏನು ಜಾಸ್ತಿ ಇದ್ದಿದ್ದಿಲ್ಲ, ಹಾಗಾಗಿ ಒಂದು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತಲ್ಲ, ಹಾಗಾಗಿ ಎಲ್ಲರಿಗೂ ಕೊಟ್ಟು ನಾನು ತಿನ್ನಾಕತ್ತಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.